ಕೌಸಲ್ಯನ ಇಬ್ಬರು ಸೊಸೆಯರು ಎದುರೆದುರು ಮನೆಯಲ್ಲಿದ್ರು. ದೊಡ್ಡ ಸೊಸೆ ಒಂದು ಸಣ್ಣ ಗುಡಿಸಲು ಮನೆಯಲ್ಲಿದ್ಲು. ಆದ್ರೆ ಸಣ್ಣ ಸೊಸೆ ಮಾತ್ರ 3 ಅಂತಸ್ತಿನ ಮಾಡಿಯಲ್ಲಿದ್ಲು. ಕೌಸಲ್ಯ ಒಂದು ವಾರ ದೊಡ್ಡ ಸೊಸೆಯ ಮನೆಯಲ್ಲಿದ್ರೆ ಒಂದು ವಾರ ಸಣ್ಣ ಸೊಸೆಯ ಮನೆಯಲ್ಲಿರ್ತಾ ಇದ್ರು. ಆದ್ರೆ ಇಬ್ಬರು ಸೊಸೆಂದಿರು ಅತ್ತೆನ ತುಂಬಾ ಚೆನ್ನಾಗಿ ನೋಡ್ಕೋತಾ ಇದ್ರು. ಒಂದು ದಿನ ಕೌಸಲ್ಯನ ಗೆಳತಿಯಾದ ಸುಜಾತ ಕೌಸಲ್ಯನನ್ನು ನೋಡಲು ಬಂದಿದ್ರು. ಹೀಗೆ ಅವರಿಬ್ಬರು ಹೊರಗಡೆ ಕೂತ್ಕೊಂಡು ಮಾತಾಡ್ತಾ ಇದ್ರು. ಏನ್ ಕೌಸಲ್ಯ, ಯಾವಾಗ ನೋಡಿದ್ರು ಮನೆ ಒಳಗೇನೆ ಇರ್ತೀಯಲ್ವಾ? ಆವಾಗಾವಾಗ ಹೊರಗಡೆ ಕೂಡ ಬರ್ಬೇಕು. ನಮ್ಮ ಊರಲ್ಲಿ ಮಂದಿರನ ಕಟ್ಟಿದ್ದಾರೆ ಅಂತ ವಯಸ್ಸಾದವರು ಆ ಮಂದಿರದಲ್ಲಿ ಹೋಗಿ ದೇವರ ದರ್ಶನವನ್ನು ಮಾಡ್ಬೇಕು. ಆದ್ರೆ ನೀನ್ ಮಾತ್ರ ಮನೆಯೊಳಗೆ ಕೂತ್ಕೊಂಡು ಏನ್ ಮಾಡ್ತೀಯ ಅಂತ ಗೊತ್ತಾಗಲ್ಲ. ಏನಾದ್ರೂ ಒಂದ್ ಕೆಲ್ಸನ ಮನೆಯೊಳಗೆ ಮಾಡ್ತಾನೆ ಇರ್ತೀಯ. ಈ ವಯಸ್ಸಲ್ಲಿ ಅಷ್ಟೊಂದು ಕಷ್ಟ ಕೂಡ ಪಡ್ಬಾರ್ದು, ನಿಂಗ್ ಗೊತ್ತಾ? ನೀನ್ ನೋಡಿದ್ರೆ ಯಾವಾಗ್ಲೂ ಮನೆಯೊಳಗೇನೆ ಕೂತ್ಕೊಂಡ್ ಕೆಲ್ಸ ಮಾಡ್ತಾ ಇರ್ತೀಯ. ಅಣ್ಣವ್ರು ಇರುವಾಗ ನೀನು ಹೊರಗ್ ಬರ್ತಾ ಇದ್ದೆ. ಅಣ್ಣ ಹೋದ್ಮೇಲೆ ನೀನು ಮನೆಯಿಂದ ಹೊರಗಡೆ ಬರೋದ್ನೇ ಕಡಿಮೆ ಮಾಡ್ಬಿಟ್ಟಿದೀಯ. ಅಯ್ಯೋ ಸುಜಾತ, ಹಾಗೆಲ್ಲ ಏನೂ ಇಲ್ಲ ಸುಜಾತ. ದೊಡ್ಡ ಸೊಸೆ ಅವಳ ಇಬ್ಬರು ಮಕ್ಕಳನ್ನು ನನ್ ಜೊತೆ ಬಿಟ್ಬಿಟ್ಟು ಕೆಲ್ಸಕ್ಕೆ ಹೋಗ್ತಾಳೆ. ಸಣ್ಣ ಸೊಸೆ ಕೂಡ ಅವಳ ಮಗುವನ್ನು ನನ್ನ ಕೈಯಲ್ಲಿ ಬಿಟ್ಬಿಟ್ಟು ಆಫೀಸಿಗೆ ಹೊರಟೋಗ್ತಾಳೆ. ಈ ವಯಸ್ಸಲ್ಲಿ ಮಕ್ಕಳನ್ನ ನೋಡ್ಬೇಕಾದ ಜವಾಬ್ದಾರಿ ನಂದೇ ತಾನೆ. ಹಾಗೆ ಮಕ್ಕಳನ್ನ ನೋಡ್ಕೊಂಡು ಮನೆಯಲ್ಲೇ ಇದ್ದೀನಿ ಅಷ್ಟೇ. ಇನ್ನೊಬ್ಬರನ್ನು ನಂಬಿ ಮಕ್ಕಳನ್ನ ಅವ್ರ ಜೊತೆ ಬಿಟ್ಟೋಗೋದು ಕೂಡ ಕಷ್ಟ ತಾನೆ. ಅದು ಮಾತ್ರ ಏನಿಲ್ಲ, ನನ್ ಸೊಸೆಂದಿರು ಈ ಮಕ್ಕಳನ್ನ ನೋಡ್ಕೊಳ್ಳಿ ಅಂತ ಹೇಳೋದ್ನ ಬಿಟ್ರೆ ನನಗೆ ಇವರಿಬ್ರು ಯಾವ ಕೆಲ್ಸನೂ ಹೇಳೋದಿಲ್ಲ, ಚೆನ್ನಾಗ್ ನೋಡ್ಕೋತಾರೆ. ಮಕ್ಕಳಿಗೆ ಊಟ ಕೂಡ ಒಂದ್ ಟಿಫಿನ್ ಬಾಕ್ಸ್ ಅಲ್ಲಿ ಹಾಕಿ ಕೊಟ್ಬಿಡ್ತಾರೆ. ನಾನ್ ಅದ್ನ ಸ್ವಲ್ಪ ಅವರಿಗೆ ತಿನ್ಸಿದ್ರೇನೆ ಸಾಕು. ಏನು ಈ ಜೀವನ ಹೀಗೆ ಹೋಗ್ತಾ ಇದೆ. ಹೌದು, ನನಗೆ ಒಂದು ವಿಚಾರ ಮಾತ್ರ ಅರ್ಥ ಆಗ್ತಾ ಇಲ್ಲ. ನಿನ್ನ ದೊಡ್ಡ ಸೊಸೆ ಈ ಸಣ್ಣ ಗುಡಿಸಲು ಮನೆಯಲ್ಲಿ ಇದ್ದಾಳೆ, ನಿನ್ನ ಸಣ್ಣ ಸೊಸೆ ದೊಡ್ಡ ಬಂಗ್ಲೆಯಲ್ಲಿ ಇದ್ದಾಳೆ. ಇದು ಹೇಗೆ ನಡೆಯಿತು? ನಾನು ಕೂಡ ತುಂಬಾ ದಿನದಿಂದ ನಿನ್ ಜೊತೆ ಕೇಳ್ಬೇಕು ಅಂತ ಇದ್ದೆ, ಆದ್ರೆ ನೀನ್ ನನ್ನ ತಪ್ಪಾಗಿ ತಿಳ್ಕೊತೀಯ ಅಂತ ಕೇಳಲಿಲ್ಲ. ಕೌಶಲ್ಯ ತನ್ನ ದೊಡ್ಡ ಮಗನಿಗೂ ಸಣ್ಣ ಮಗನಿಗೂ ಹೇಗೆ ಮದ್ವೆಯಾಯಿತು ಅಂತ ವಿವರಣೆಯನ್ನ ಕೊಟ್ಲು. ಸ್ವಲ್ಪ ವರ್ಷಗಳ ಹಿಂದೆ ನಮ್ಮ ದೊಡ್ಡ ಮಗನಿಗೆ ಒಳ್ಳೆ ಸಂಬಂಧವನ್ನು ನೋಡಿ ನಾವು ಮದ್ವೆಯನ್ ಮಾಡ್ಬೇಕು. ದೊಡ್ಡ ಸೊಸೆ ಮನೆಗ್ ಬಂದ್ರೆ ಆಮೇಲೆ ಮನೆ ಜವಾಬ್ದಾರಿನೆಲ್ಲ ಅವಳೇ ಚೆನ್ನಾಗಿ ನೋಡ್ಕೋಬಹುದು. ಮೊದ್ಲು ನಿನ್ ಗಂಡ್ ಮಕ್ಳ ಜೊತೆ ಕೇಳು ಕೌಶಲ್ಯ, ಅವರಿಗೆ ಎಂತಹ ಹುಡುಗಿರು ಬೇಕು ಅಂತ. ಯಾಕೆ ಅಂದ್ರೆ ನಮ್ಮ ದೊಡ್ಡವನಿದ್ದಾನೆಲ್ಲ ಅವನ್ ಕೂಡ ಅಮಾಯಕ, ಆದ್ರೆ ಸಣ್ಣವನಿದ್ದಾನೆ ನೋಡು, ಅವನು ಸಾಧಾರಣ ಆದವನಲ್ಲ. ಇಂದ ನಮ್ಮ ಸಣ್ಣ ಮಗನಾದ ರಾಕೇಶ್ನ ಮಾತ್ರ ನಾನು ನಂಬದೇ ಇಲ್ಲ. ಅವನು ಸರಿಯಾದ ಕಳ್ಳ ನನ್ ಮಗ. ಅವನಿಗೆ ಮಾತ್ರ ಯಾರಾದ್ರೂ ಹುಡುಗಿನ ನೋಡಿ ಮದ್ವೆ ಮಾಡ್ಕೊಂಡು ಅವನು ಮನೆಗೇನೆ ಕರ್ಕೊಂಬಂದ್ಬಿಡ್ತಾನೆ. ಅವನ ವಿಚಾರದಲ್ಲಿ ನಾವಿಬ್ರು ಸ್ವಲ್ಪ ಎಚ್ಚರವಾಗಿನೇ ಇರ್ಬೇಕು. ನಿಮಗೆ ನಮ್ಮ ಸಣ್ಣ ಮಗನ ಕಂಡ್ರೆ ಯಾವಾಗ್ಲೂ ಹಾಗಲ್ಲ ರೀ, ಅದು ನನಗೆ ಗೊತ್ತಿರುವ ವಿಚಾರ ತಾನೆ. ಸರಿ ಆಯ್ತು, ನೀವು ಹೇಳ್ತಾ ಇದ್ದೀರಲ್ಲ, ಯಾವುದಕ್ಕೂ ಒಂದ್ ಮಾತು ಇಬ್ಬರ ಜೊತೆ ಕೇಳ್ಕೊತೀನಿ. ಹೀಗೆ ಕೌಶಲ್ಯ ತನ್ನ ಇಬ್ಬರು ಮಕ್ಕಳನ್ನು ಕೂರಿಸಿ ಮದುವೆ ವಿಚಾರದ ಬಗ್ಗೆ ಕೇಳಿದ್ರು. ಅಮ್ಮ, ನನಗೆ ಇಂಥವ್ರೇ ಬೇಕು ಅಂಥವಳೇ ಬೇಕು ಅಂತ ನಾನು ಏನೂ ಹೇಳಲ್ಲಮ್ಮ. ನನಗೆ ಯಾವ ರೀತಿ ಜೋಡಿ ಬೇಕು ಅಂತ ತಂದೆ ತಾಯಿಯಾದ ನಿಮಗೆ ಗೊತ್ತಿರುತ್ತೆ ಅಲ್ವಾ?
ನೀವು ಯಾರನ್ನೇ ತೋರಿಸಿ ಮದ್ವೆಯಾಗು ಅಂತ ಹೇಳಿದ್ರು ಕೂಡ ನಾನು ಕಣ್ಮುಚ್ಕೊಂಡು ತಾಳಿ ಕಟ್ತೀನಿ, ನಾನು ಒಪ್ಕೋತೀನಮ್ಮ. ನಾನ್ ಹೇಳ್ದೆ ಅಲ್ವರೀ, ನನ್ ದೊಡ್ಡ ಮಗ ನನ್ ಮಾತ್ ಮೀರದೇ ಇಲ್ಲ ಅಂತ. ಯಾವಾಗ್ಲೂ ನನ್ನ ಮಾತೆ ವೇದವಾಕ್ಯ, ನಾನು ಏನ್ ಹೇಳಿದ್ರು ಕೇಳ್ತಾನೆ. ಸರಿಯಪ್ಪ, ನೀನು ಅಂದುಕೊಂಡ ಹಾಗೆ ಒಳ್ಳೆ ಸಂಬಂಧ ನೋಡಿ ನಿನಗೆ ನಾವು ಮದ್ವೆ ಮಾಡ್ತೀವಿ. ಏನೋ ಸಣ್ಣವನೇ, ನಿನ್ನ ಕಳ್ಳ ನೋಟ ನೋಡಿದ್ರೆ ನೀನೇನೋ ಕಿತಾಪತಿ ಮಾಡ್ಕೊಂಬರ್ತೀಯಾ ಅನ್ಸುತ್ತೆ. ಅಮ್ಮ, ನನ್ ಬಗ್ಗೆ ನಿಮಗೆ ಗೊತ್ತಿರುವ ವಿಚಾರ ತಾನೇ. ನಾನು ಏನೇ ಆಲೋಚನೆ ಮಾಡಿದ್ರು ಕೂಡ ಎಲ್ಲ ನಿಮ್ಮ ಒಳ್ಳೇದಕ್ಕೋಸ್ಕರನೇ. ನಾನು ಏನೇ ಕೆಲಸ ಮಾಡಿದ್ರು ನಮ್ಮ ಮನೆಯ ಒಳ್ಳೆತನಕ್ಕೋಸ್ಕರನೇ ನಾನು ಕೆಲಸ ಮಾಡ್ತೀನಿ. ಏನೋ ಕಳ್ಳ ಮಾತೆಲ್ಲ ಮಾತಾಡ್ತಾ ಇದೀಯಾ? ಮೊದ್ಲು ವಿಷಯ ಏನು ಅಂತ ಹೇಳೋ. ಅದೇ ಅಮ್ಮ, ನಾನು ಒಂದು ಶ್ರೀಮಂತ ಹುಡುಗಿಯನ್ನು ಪ್ರೀತಿ ಮಾಡ್ತಾ ಇದ್ದೀನಿ. ಅವ್ರ ಮನೆಯಲ್ಲಿ ಮದುವೆಗೆ ಒಪ್ಪಿದ್ದಾರೆ. ಇನ್ನೊಂದು ಮುಖ್ಯವಾದ ವಿಷಯ ಏನಂದ್ರೆ, ಇನ್ನು ಒಂದೇ ತಿಂಗಳಲ್ಲಿ ನನ್ ಮದುವೆ. ಮಾತನ್ನು ಕೇಳಿದ ತಕ್ಷಣ ತಂದೆಯಾದ ರಘುರಾಮ್ ಜೋರಾಗಿ ನಗ್ತಾ ಇದ್ರು. <laughs> ನಾನ್ ಹೇಳ್ದೆ ಅಲ್ವಾ, ನಿನ್ನ ಸಣ್ಣ ಮಗ ಕಳ್ಳನ್ ಮಗ ಅಂತ. ಸಾಧಾರಣವಾದ ಗಂಡ್ಮಕ್ಳು ಪ್ರೀತಿ ಮಾಡಿ ಮನೆಯಲ್ಲಿ ಹೇಳ್ತಾರೆ, ಆದ್ರೆ ಇವನೇನಂದ್ರೆ ಮದುವೆನ ಫಿಕ್ಸ್ ಮಾಡಿ ನಮ್ ಜೊತೆ ಹೇಳ್ತಿದ್ದಾನೆ. ನೀನು ಹೇಳ್ತಾ ಇದ್ದೆ ನನ್ನ ಗಂಡ್ಮಕ್ಳು ನನ್ ಮಾತ್ ಕೇಳ್ತಾರೆ, ಸಣ್ಣವನು ಅಂದ್ರೆ ನಿಮ್ಗೆ ಇಷ್ಟಾನೇ ಆಗಲ್ಲ, ಅವನು ನನ್ನ ಗೌರವನ ನಿಲ್ಸ್ತಾನೆ ಅಂತ. ಇವಾಗ ನೀನ್ ಸಣ್ಣ ಮಗ ಮಾಡಿರುವ ಕೆಲ್ಸ ಏನು, ಅವನ್ ಬಗ್ಗೆ ನೀನು ಮಾತಾಡಿದ ಮಾತುಗಳೇನು? ನೋಡು ನೋಡು, ನಿನ್ನ ಅಣ್ಣನ್ ಜೊತೆ ಮದ್ವೆ ವಿಚಾರ ಕೇಳ್ದಾಗ ಎಲ್ಲ ನಿಮ್ಮಿಷ್ಟ ಅಂತ ಹೇಳಿದ್ರೆ ನೀನ್ ಮಾತ್ರ ಕಳ್ಳನ ಹಾಗೆ ಪ್ರೀತಿ ಮಾಡ್ಕೊಂಡ್ ಬಂದ್ ಕೂತಿದೀಯ. ನನ್ ತವನ್ನ ನಂಬಿ ನಿಮ್ ತಂದೆಯ ಬಳಿ ನಿಮ್ನ ಹೊಗಳ್ತಾ ಇದ್ದಿದ್ದು ನನ್ನ ತಪ್ಪೇ ಕಣೋ. ನಿಮ್ ತಂದೆ ಜೊತೆ ನಿಮ್ ಬಗ್ಗೆ ತುಂಬಾ ಹೆಮ್ಮೆಯಿಂದ ಹೇಳ್ತಾ ಇದ್ದೆ. ಸರಿ, ತೀರ್ಮಾನ ತಗೊಂಡಾಯ್ತಲ್ವಾ, ಇನ್ನು ಮುಂದೆ ಮಾಡ್ಲಿಕ್ಕಿರುವ ಕೆಲ್ಸ ಏನು? ಅಣ್ಣನಿಗೆ ಕೂಡ ಒಳ್ಳೆ ಸಂಬಂಧನ ಹುಡುಕಿ ಒಂದೇ ಮಂಟಪದಲ್ಲಿ ಇಬ್ರಿಗೂ ಮದ್ವೆ ಮಾಡಿಸ್ತೀವಿ. ಹೀಗೆ ಕೌಶಲ್ಯ ತನ್ನ ಊರಿನಲ್ಲೇ ಎಲ್ರ ಜೊತೆನೂ ತನ್ನ ದೊಡ್ಡ ಮಗನಿಗೆ ಸಂಬಂಧವನ್ನು ನೋಡ್ಲಿಕ್ಕೆ ಹೇಳಿದ್ಲು. ಹೀಗೆ ದೊಡ್ಡ ಮಗನಿಗೆ ಕೀರ್ತಿ ಎನ್ನುವ ಹುಡುಗಿಯನ್ನು ಹುಡುಕಿ ಮದ್ವೆ ಮಾಡಿಸಿದ್ರು. ಒಂದು ದಿನ ಮನೆಯಲ್ಲಿ ಇಬ್ಬರು ಸೊಸೆಂದಿರು ತನ್ನ ಗಂಡಂದಿರು ಬರ್ತಾರೆ ಅಂತ ಕಾಯ್ತಾ ಇದ್ರು. ಅವಾಗ ಚಳಿಕಾಲ. ಯಾಕ್ರಮ್ಮ, ನಿಮ್ಮ ಗಂಡಂದಿರು ಮನೆಗೆ ತಾನೇ ಬರ್ತಾರೆ, ಹಾಗೆ ವಾಪಸ್ ಹೋಗಲ್ಲ ಅಲ್ವಾ? ನೀವಿಬ್ರು ಈ ಚಳಿಯಲ್ಲಿ ಯಾಕೆ ಬಾಗಿಲಲ್ಲೇ ನಿಂತು ಕಾಯ್ತಾ ಇದ್ದೀರಾ? ಅವ್ರು ಬರುವಾಗ ಬರ್ತಾರೆ. ಹಾಗೆ ಹೇಳಿದಾಗ ಇಬ್ಬರು ಸೊಸೆಂದಿರು ಮನೆಯೊಳಗೆ ಬಂದ್ರು. ಅದೇ ಸರಿಯಾದ ಸಮಯಕ್ಕೆ ಇಬ್ಬರು ಗಂಡು ಮಕ್ಕಳು ಮನೆಗೆ ಬಂದ್ರು. ದೊಡ್ಡವನಾದ ರಾಜೇಶ್ ಕೈಯಲ್ಲಿ ಒಂದು ಕಂಬ್ಳಿ ಇತ್ತು. ಏನ್ರಿ ಇದು? ಇದ್ನ ಯಾರ್ ಕೊಟ್ರು? ಇದು ಚಳಿಕಾಲ ಅಲ್ವಾ, ಚಳಿನ ತಡ್ಕೊಳಕ್ಕೆ ಆಗ್ತಾ ಇಲ್ಲ, ಅದಕ್ಕೇನೆ ಈ ಚಳಿಕಾಲದಲ್ಲಿ ಚೆನ್ನಾಗಿರುವ ಕಂಬ್ಳಿ ಇದ್ರೆ ಚೆನ್ನಾಗಿರುತ್ತೆ ಅಂತಾನೆ ನಾವು ಕಂಬ್ಳಿನ ಒದ್ಕೋಬೇಕು ಅಂತ ಇದನ್ನ ತಗೊಂಬಂದೆ. ಹಳೆಯ ಕಂಬ್ಳಿ ಎಲ್ಲ ಹಾಳಾಗ್ಬಿಟ್ಟಿದೆ, ಅದರಿಂದ ರಾತ್ರಿ ಓದ್ಕೊಂಡು ನಿದ್ರೇನೂ ಬರೋದಿಲ್ಲ, ಬೇಗ ಬೆಳಿಗ್ಗೆ ಎದ್ದೇಳಲು ಬೇಕು. ತಕ್ಷಣ ಆ ಕಂಬ್ಳಿಯನ್ನು ಹೊರಗೆ ತೆಗೆದು ನೋಡಿದ್ಲು. ಆ ಕಂಬ್ಳಿ ತುಂಬಾ ಚೆನ್ನಾಗಿತ್ತು.
ಏನು ನೀವು ಇಷ್ಟು ಹಳೆಯ ಕಂಬ್ಳಿನ ಹೊದ್ಕೋತೀರಾ? ನಮ್ಮಮ್ಮ ನನಗೆ ತುಂಬಾ ಚೆನ್ನಾಗಿರುವ ಕಂಬ್ಳಿನ ಮದ್ವೆಯಲ್ಲೇ ಕೊಟ್ಟಿದ್ದಾರೆ. ಕುಸುಮ ಹೀಗೆ ಹೇಳಿದ್ರು ಕೂಡ ಕೀರ್ತಿ ಅದ್ರ ಬಗ್ಗೆ ಆಲೋಚನೆ ಮಾಡದೆ ಏನು ಹೇಳಲಿಲ್ಲ, ಸುಮ್ಮನೆ ಇದ್ಲು. ಮರುದಿನ ಬೆಳಿಗ್ಗೆ ಎದ್ದು ಕೀರ್ತಿ ಫ್ರಿಡ್ಜ್ ಅನ್ನು ಓಪನ್ ಮಾಡೋಣ ಅಂತ ನೋಡಿದ್ರೆ ಅದಕ್ಕೆ ಲಾಕ್ ಹಾಕಿತ್ತು. ಅತ್ತೆ, ಫ್ರಿಡ್ಜ್ನ ಲಾಕ್ ಮಾಡಿದರೆ ಫ್ರಿಡ್ಜ್ ಒಳಗೆ ಹಾಲಿದೆ ಅತ್ತೆ, ನಿಮ್ ಮಗನಿಗೆ ಬೆಳಿಗ್ಗೆ ಎದ್ದು ಕಾಫಿ ಕುಡಿಯದಿದ್ರೆ ಆಗಲ್ಲ. ಹೌದಾ, ಬೀಗ ಹಾಕಿದ್ಯಾ? ಸರಿ ಸರಿ, ಇರು ಇರು, ಇವಾಗ್ಲೇ ಕುಸುಮನ ಕರೆದು ಕೇಳ್ತೀನಿ. ಹೀಗೆ ಕೌಶಲ್ಯ ಹೋಗಿ ಕುಸುಮನ ಕರೆದ್ರು. ನಮ್ ತಾಯಿ ಮನೆಯವರು ನಮಗೋಸ್ಕರ ಕೊಟ್ಟಿದ್ದು, ಇದ್ನ ನನ್ನ ಬಿಟ್ರೆ ಬೇರೆ ಯಾರು ಕೂಡ ಉಪಯೋಗ ಮಾಡಂಗಿಲ್ಲ. ಈ ಮನೆಯಲ್ಲಿರುವ ಪ್ರತಿಯೊಂದು ವಸ್ತು ಕೂಡ ನನಗೆ ನನ್ನ ತಾಯಿ ಮನೆಯಿಂದ ಕೊಟ್ಟಂತಹ ವಸ್ತು. ಈ ವಸ್ತುಗಳನ್ನ ನನ್ನ ಕೇಳದೆ ಯಾರು ಕೂಡ ಉಪಯೋಗ ಮಾಡಬಾರ್ದು. ಏನಮ್ಮ ಕುಸುಮ, ಇಷ್ಟು ದಿನ ಇಲ್ದೆ ಇವಾಗೇನಮ್ಮ ಈ ಭೇದಾಭಿಪ್ರಾಯ? ಬಾವ ಮೊನ್ನೆ ಕಂಬ್ಳಿ ತಂದಾಗ ನಿಮಗೆ ಬೇಕಾ ಬೇಡವಾ, ನಿಮ್ ಜೊತೆ ಇದೆಯಾ ಇಲ್ವಾ ಅಂತ ನನ್ ಜೊತೆ ಏನೋ ಒಂದ್ ಮಾತ್ ಕೇಳಲಿಲ್ಲ ಅಲ್ವಾ? ಅದಕ್ಕೇನೆ ನನ್ನ ವಸ್ತುಗಳನ್ನ ನಾನೇ ಇಟ್ಕೋತೀನಿ. ಅವರ ವಸ್ತುಗಳನ್ನ ಅವ್ರು ಅಷ್ಟೊಂದು ಭದ್ರವಾಗಿ ಉಪಯೋಗ ಮಾಡುವಾಗ ನಾನ್ಯಾಕೆ ನನ್ನ ವಸ್ತುಗಳನ್ನ ಸುಮ್ನೆ ಬಿಟ್ಕೊಡ್ಬೇಕು? ಹೀಗೆ ಆ ಮನೆಯಲ್ಲಿ ಪ್ರತಿಯೊಂದು ಸಣ್ಣ ಸಣ್ಣ ವಿಚಾರಕ್ಕೆ ಕೂಡ ಇಬ್ಬರು ಜಗಳ ಮಾಡ್ತಾ ಇದ್ರು. ಕೌಶಲ್ಯ ಕೀರ್ತಿ ಮತ್ತು ಕುಸುಮನ ಸಮಾಧಾನ ಮಾಡುವುದೇ ಆ ಮನೆಯಲ್ಲಿ ಅವರಿಗೆ ದೊಡ್ಡ ಕೆಲಸವಾಗಿತ್ತು. ರಘುರಾಮ್ ಅವರು ಕೊಟ್ಟಂತಹ ಸಲಹೆ ಮೇರೆಗೆ ಇಬ್ಬರು ಸೊಸೆಂದಿರ್ನ ಬೇರೆ ಬೇರೆ ಮನೆ ಮಾಡ್ಕೊಂಡಿರಿ ಅಂತ ಹೇಳಿದ್ರು. ಕುಸುಮ ಅವಳ ತಂದೆ ತಾಯಿಯ ಸಹಾಯದಿಂದ ಹೊಸ ಮನೆ ಹೊಸ ವಸ್ತುಗಳನ್ನು ಖರೀದಿ ಮಾಡಿದ್ಲು. ಕೀರ್ತಿ ಮತ್ತು ರಾಜೇಶ್ ಅವರ ಅಂತಸ್ತಿಗೆ ತಕ್ಕ ಹಾಗೆ ಒಂದು ಸಣ್ಣ ಮನೆಯನ್ನು ಮಾಡಿಕೊಂಡು ಇದ್ರು. ಇನ್ನು ತಂದೆ ತಾಯಿಯ ವಿಚಾರಕ್ಕೆ ಬಂದ್ರೆ ಸ್ವಲ್ಪ ದಿನ ಅವರು ಸ್ವಲ್ಪ ದಿನ ನಾವು ನೋಡ್ಕೊಳ್ಳೋಣ ಅಂತ ತೀರ್ಮಾನ ಮಾಡ್ಕೊಂಡ್ರು. ಹೀಗೆ ಕೌಶಲ್ಯ ಸುಜಾತನ್ ಜೊತೆ ನಡೆದು ಮುಗಿದ ವಿಷಯದ ಬಗ್ಗೆ ಎಲ್ಲ ಮಾತಾಡ್ತಾ ಇದ್ರು. ಅವರು ಯಾವಾಗ್ಲೂ ಜಗಳ ಮಾಡ್ಕೊಂಡು ಹೀಗೆ ದೂರ ದೂರ ಆಗಿರ್ಬೋದು, ಆದ್ರೆ ಇನ್ನೂ ಕೂಡ ಅವ್ರನ್ನ ಯಾಕೆ ಹಾಗೇನೆ ಬಿಟ್ಟಿದ್ದೀರಾ? ಒಳ್ಳೆ ಮಾತು ಹೇಳಿ ಒಗ್ಗಟ್ಟಿನಿಂದ ಇರಕ್ಕೆ ಹೇಳ್ಬೇಕು ತಾನೆ. ದೊಡ್ಡ ಸೊಸೆ ಸಣ್ಣ ಸೊಸೆ, ದೊಡ್ಡ ಮಗ ಸಣ್ಣ ಮಗನ್ ಜೊತೆ ಮಾತಾಡಿ ಯಾಕೆ ಇನ್ನೂ ಬೇರೆ ಬೇರೆ ಆಗಿದ್ದೀರಾ? ಇನ್ನು ಮುಂದೆ ನಾವೆಲ್ಲರೂ ಒಂದೇ ಮನೆಯಲ್ಲಿ ಇರೋಣ ಅಂತ ಹೇಳ್ಬೋದಾಗಿತ್ತಲ್ವಾ? ಹಬ್ಬ ಹರಿದಿನ ಅಂತ ಬಂದಾಗ ಇಬ್ರು ಜೊತೆನೇ ಸೇರಿ ಹಬ್ಬ ಮಾಡ್ತಾರೆ. ಹೀಗೆ ಅವ್ರವ್ರ ಕೆಲ್ಸದಲ್ಲಿ ಎಲ್ರೂ ಚೆನ್ನಾಗಿದ್ದಾರೆ. ಸಂತೋಷಕ್ಕೋಸ್ಕರ ಅವರಿಬ್ರನ್ನ ಒಂದೇ ಕಡೆ ಇರಿ ಅಂತ ಹೇಳಿದ್ರೆ ಅದು ಸರಿಯಾಗಲ್ಲ ಅಲ್ವಾ? ಮತ್ತೆ ಇವ್ರ ನಡುವೆ ಈ ರೀತಿ ಮನಸ್ತಾಪ ಬಂದ್ರೆ ಮತ್ತೆ ಇವರಿಬ್ರು ದೂರ ಆಗ್ತಾರೆ. ಅದನ್ನೆಲ್ಲ ನೋಡುವಷ್ಟು ಶಕ್ತಿ ನನಗೆ ಇಲ್ಲ. ಆಗ ಹೇಗೆ ಹೋಗ್ತಿದ್ಯೋ ಅದೇ ರೀತಿ ಹೋಗೋದೇ ಒಳ್ಳೇದು. ದೊಡ್ಡವರು ಹೇಳ್ತಾರಲ್ವಾ, ದೂರ ಇದ್ರೇನೆ ಒಳ್ಳೇದು ಅಂತ. ಅದೇ ಪ್ರಕಾರನೇ ಹೋದ್ರೆ ಎಲ್ಲರಿಗೂ ಒಳ್ಳೇದೇ. ಕೌಶಲ್ಯನ ಮಾತನ್ನು ಕೇಳಿದ ಸುಜಾತ ಇದ ವಿಚಾರವನ್ನು ಅರ್ಥ ಮಾಡ್ಕೊಂಡು ಅಲ್ಲಿಂದ ಹೊರಟು ಹೋದ್ರು. ಈ ಕಡೆ ಕೀರ್ತಿ ಮತ್ತು ಕುಸುಮ ಅವರವರ ಜೀವನವನ್ನು ಸಂತೋಷವಾಗಿ ಮಾಡ್ತಾ ಇದ್ರು. ಕೈಲಾಸಪುರದಲ್ಲಿ ಕಿಟ್ಟಿ ಪಾರ್ಟಿ ಮಾಡ್ಲಿಕ್ಕೆ ಕೀರ್ತಿ ಎಲ್ಲನೂ ರೆಡಿ ಮಾಡ್ತಾ ಇದ್ಲು. ಪ್ರತಿದಿನ ಒಬ್ಬೊಬ್ಬರ ಮನೆಯಲ್ಲಿ ಕಿಟ್ಟಿ ಪಾರ್ಟಿ ಮಾಡ್ತಾ ಇದ್ಲು. ಈ ಕಿಟ್ಟಿ ಪಾರ್ಟಿಯ ಇನ್ಚಾರ್ಜೆ ಕೌಶಲ್ಯನ ಸೊಸೆಯಾದ ಕೀರ್ತಿ. ಆ ದಿನ ಕಿಟ್ಟಿ ಪಾರ್ಟಿ ಕೀರ್ತಿ ಮನೆಯಲ್ಲೇ. ಹೀಗೆ ಕೀರ್ತಿ ಆ ದಿನ ಯಾವ ಯಾವ ಗೇಮ್ಸ್ನ ಇಡ್ಬೇಕು ಅಂತ ಆಲೋಚನೆ ಮಾಡ್ತಾ ಇದ್ಲು. ತಕ್ಷಣ ಅತ್ತೆಯಾದ ಕೌಶಲ್ಯ ಕೀರ್ತಿ ಬಳಿ ಬಂದು, ಏನು ಕೀರ್ತಿ, ಅಷ್ಟೊಂದು ಗೊಂದಲದಲ್ಲಿದ್ದೀಯಾ? ನಿನಗೆ ಏನಾದರೂ ಬೇಕಾ? ಅತ್ತೆ, ಇವತ್ತು 1ನೇ ತಾರೀಕಲ್ವಾ? ನಾನು ನನ್ನ ಫ್ರೆಂಡ್ಸಿಗೆ ಕಿಟ್ಟಿ ಪಾರ್ಟಿಯನ್ನು ಏರ್ಪಾಡು ಮಾಡಬೇಕು. ಅದಕ್ಕೆ ಯಾವ್ಯಾವ ಗೇಮ್ ಇಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಅದೇ ಏನೋ ಆಲೋಚನೆ ಮಾಡ್ಕೊಂಡಿದ್ದೀನಿ. ಈ ತಿಂಗಳು ಯಾರಾದರೂ ಒಬ್ಬರ ಮನೆಯಲ್ಲಿ ಈ ಪಾರ್ಟಿಯನ್ನು ಏರ್ಪಾಡು ಮಾಡಬೇಕಲ್ವಾ? ಇವಾಗ ನನ್ನ ಸರದಿ, ಅದರಿಂದನೇ ಅದಕ್ಕೆ ತುಂಬ ಗೇಮ್ಸ್ ಎಲ್ಲ ಇಡಬೇಕು. ಆ ಗೇಮ್ಸಲ್ಲಿ ಏನೇನು ಮಾಡಬೇಕು ಅಂತ ಆಲೋಚನೆ ಮಾಡ್ತಾ ಇದ್ದೀನಿ. ಎಲ್ಲ ನಿಮಗೆ ಗೊತ್ತಿರೋದೇ ಅಲ್ವತ್ತೆ? ಹೌದಮ್ಮ, ಹಾಗಾದ್ರೆ ನಾನು ನಿನಗೆ ಒಂದು ನನ್ನ ಕಡೆಯಿಂದ ಉತ್ತಮವಾದ ಸಲಹೆಯನ್ನು ಕೊಡ್ಲಾ? ಈ ಕಿಟ್ಟಿ ಪಾರ್ಟಿಯನ್ನೆಲ್ಲ ಈ ಸಲ ದೂರ ಇಟ್ಟು ಈ ಬೀದಿಯಲ್ಲಿರುವವರು ಎಲ್ಲರೂ ಸೇರಿ ವನಭೋಜನವನ್ನು ಏರ್ಪಾಡು ಮಾಡೋಣ. ಯಾಕೆ ಅಂದರೆ ಇದು ಕಾರ್ತಿಕ ಮಾಸ ಅಲ್ವಾ? ಕಾರ್ತಿಕ ಮಾಸದಲ್ಲಿ ತಾನೇ ವನಭೋಜನವನ್ನು ಏರ್ಪಾಡು ಮಾಡೋದು. ಹೌದಾ ಅತ್ತೆ? ಸರಿ ಅತ್ತೆ, ನೀವು ಹೇಳಿದ ರೀತಿ ವನಭೋಜನಕ್ಕೆ ಏನೇನು ಬೇಕೋ ಅದನ್ನೆಲ್ಲ ನಾನೇ ಒಪ್ಕೋತೀನಿ. ಈ ಸಲ ಈ ಮೀಟಿಂಗ್ನ ಕರೆದು ಬೀದಿಯಲ್ಲಿ ಇರುವವರ ಬಳಿ ಹಣವನ್ನು ಕಲೆಕ್ಟ್ ಮಾಡಿ ವನಭೋಜನಕ್ಕೆ ಬೇಕಾಗಿರುವ ಎಲ್ಲ ಸಿದ್ಧತೆಯನ್ನು ಮಾಡೋಣ. ಆ, ನೀನು ಹೇಳೋದೆಲ್ಲ ಸರಿನೇ ಕಣಮ್ಮ. ಆದರೂ ಕೂಡ ನಿನ್ನ ಫ್ರೆಂಡ್ಸ್ನೆಲ್ಲ ಒಮ್ಮೆ ಕರೆದು ಎಲ್ಲರ ಜೊತೆ ಮಾತಾಡಿ ಆಮೇಲೆ ಏರ್ಪಾಡುಗಳನ್ನು ಮಾಡು. ಅತ್ತೆ ಪರವಾಗಿಲ್ಲತ್ತೆ, ನನ್ನ ಫ್ರೆಂಡ್ಸ್ ಎಲ್ಲ ಇದಕ್ಕೆ ಒಪ್ಕೋತಾರೆ. ನಾನು ಏನು ತೀರ್ಮಾನ ಮಾಡಿದ್ರು ಕೂಡ ಅವರು ಬೇಡ ಆಗಲ್ಲ ಅಂತ ಏನು ಹೇಳಲ್ಲತ್ತೆ. ಹೀಗೆ ಅತ್ತೆ ಸೊಸೆ ಮಾತಾಡ್ತಾ ಇರುವಾಗ ಕೌಶಲ್ಯನ ಗೆಳತಿಯಾದ ಸುಜಾತ ಅಲ್ಲಿಗೆ ಬಂದ್ಲು. ಏನ್ ಕೌಸಲ್ಯ, ಅತ್ತೆ ಸೊಸೆ ಇಬ್ರು ದೀರ್ಘವಾಗಿ ಆಲೋಚನೆ ಮಾಡ್ತಾ ಇದ್ದೀರಾ? ಹೌದು, ಏನ್ ನಡೀತು? ಅತ್ತೆ ಸೊಸೆ ಅಂದ್ರೆ ಯಾವಾಗ ನೋಡಿದ್ರು ಜಗಳವನ್ನು ಮಾಡ್ತಾ ಇರ್ತಾರೆ. ಆದ್ರೆ ನೀವೇನೋ ತುಂಬಾ ದೀರ್ಘವಾಗಿ ಡಿಸ್ಕಸ್ ಮಾಡ್ತಿದ್ದೀರಾ? ಏನೂ ಇಲ್ಲ ಅತ್ತಿಗೆ, ಕಾರ್ತಿಕ ಮಾಸ ಬಂತಲ್ವಾ, ಅದಕ್ಕೇನೆ ಎಲ್ಲರೂ ಸೇರಿ ವನಭೋಜನಕ್ಕೆ ಏರ್ಪಾಡು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತಾನೆ ಆ ವನಭೋಜದ ಬಗ್ಗೆ ನನ್ನ ಸೊಸೆ ಜೊತೆ ಹೇಳ್ತಾ ಇದ್ದೀನಿ. ಬೀದಿಯಲ್ಲಿ ಇರುವವರೆಲ್ಲ ಒಂದೇ ಸಲ ಹೋದ್ರೆ ಚೆನ್ನಾಗಿರುತ್ತೆ ಅಲ್ವಾ? ಹೌದು, ಈ ಕಾಲದಲ್ಲೂ ಕೂಡ ವನಭೋಜನಕ್ಕೆಲ್ಲ ಎಲ್ಲರೂ ಬರ್ತಾರಾ? ಇವಾಗ ಎಲ್ಲರೂ ಪಿಕ್ನಿಕ್ಕು ಅದು ಇದು ಅಂತ ಎಲ್ಲ ಕಡೆ ಹೋಗ್ತಾರೆ. ನಮ್ಮ ಕಾಲದಲ್ಲಿ ಇರುವ ಹಾಗೆ ಈ ಕಾಲದಲ್ಲಿ ಯಾರಿದ್ದಾರೆ? ಅಲ್ಲ ಕೌಶಲ್ಯ, ಈಗ ಇದ್ದಕ್ಕಿದ್ದಂಗೆ ವನಭೋಜದ ಜ್ಞಾಪಕ ನಿನ್ಗೆ ಯಾಕೆ ಬಂತು ಹೇಳು? ನಮ್ಮ ಕಾಲದಲ್ಲಾದ್ರೂ ಎಲ್ಲರೂ ಅನ್ಯೋನ್ಯವಾಗಿ ಬೀದಿಯಲ್ಲಿ ಇರೋರೆಲ್ಲ ವನಭೋಜನಕ್ಕೆ ಹೋಗ್ತಾ ಇದ್ದೋ. ಪಕ್ಕದ ಮನೆ ಲಕ್ಷ್ಮಿ ಹಣ ಇದೆ ಅಂತ ಕೂಡ ಆಲೋಚನೆ ಮಾಡದೆ ನಮ್ ಜೊತೆ ಅನ್ಯೋನ್ಯವಾಗಿ ಬರ್ತಾ ಇದ್ರಲ್ವಾ? ಇವಾಗ ಅಂಥವರೆಲ್ಲ ಎಲ್ಲಿದ್ದಾರೆ ಕೌಶಲ್ಯ? ನೀನು ಸುಮ್ಮನೆ ಅನಾವಶ್ಯಕವಾಗಿ ನಿನ್ ಸೊಸೆ ಮೇಲೆ ಅದು ಇದು ಅಂತ ಏನೇನು ತುಂಬಿಸ್ಬೇಡ. ನಿಜವಾಗ್ಲೂ ಇವಾಗ ಇರುವ ನಮ್ಮ ಸೊಸೆಂದಿರು ಈ ರೀತಿಯೆಲ್ಲ ಮಾಡ್ತಾರಾ? ಹೌದು, ನೀನು ಸುಮ್ಮನೆ ವನಭೋಜನ ಅದು ಇದು ಅಂತ ಏನೇನೋ ಹೇಳಕ್ ಹೋಗ್ಬೇಡ. ಯಾಕೆ ಆಂಟಿ ಹಾಗೆಲ್ಲ ಹೇಳ್ತಾ ಇದ್ದೀರಾ? ಕಳೆದ ಸಲ ವಿನಾಯಕ ಚತುರ್ಥಿಯನ್ನು ನಾವೇ ತಾನೇ ಬೀದಿಯಲ್ಲಿ ಎಲ್ಲ ಏರ್ಪಾಡು ಮಾಡ್ಕೊಂಡು ಮಾಡಿದ್ದು. ಈ ವನಭೋಜನವನ್ನು ನಾವು ಮಾಡಲ್ವಾ?
ನಿಮ್ಮಂತಹ ದೊಡ್ಡವರೇ ನಮಗೆ ಪ್ರೋತ್ಸಾಹವನ್ನು ಕೊಡ್ಬೇಕು, ಮಾಡಿ ಮಕ್ಕಳೇ ನಿಮ್ಮ ಹಿಂದೆ ನಾವಿದ್ದೀವಿ ಅಂತ. ಆದ್ರೆ ನೀವೇನಂದ್ರೆ ಆಗಲ್ಲ, ನಾವು ಮಾಡಲ್ಲ ಅಂತ ಹೇಳ್ತೀರಾ. ಇರಿ, ಫ್ರೆಂಡ್ಸ್ ಎಲ್ಲ ಬರ್ತಾರೆ, ಎಲ್ರ ಜೊತೆ ಡಿಸ್ಕಸ್ ಮಾಡೋಣ. ನಾನ್ ಯಾಕಮ್ಮ ಬೇಡ ಅಂತೆಲ್ಲ ಹೇಳ್ತೀನಿ, ನೀವೆಲ್ಲ ಜೊತೆಗೆ ಸೇರಿ ಮಾಡಿದ್ರೆ ನನಗೂ ಸಂತೋಷನೇ. ಆದ್ರೆ ಈ ಕಾಲದ ಮಕ್ಕಳು ಇದಕ್ಕೆಲ್ಲ ಒಪ್ಕೋತಾರ ಅಂತಾನೆ ನಾನು ಬೇಡ ಅಂತ ಹೇಳಿದ್ನೇ ಹೊರತು ಇನ್ನೇನಿಲ್ಲ. ಹಾಗೆ ಅಂತ ಹೇಳಿ ಸುಜಾತ ಅಲ್ಲಿಂದ ಹೊರಟು ಹೋದ್ಲು. ಕೀರ್ತಿ ಮನೆಯಲ್ಲಿ ಎಲ್ಲ ವಸ್ತುಗಳನ್ನ ತೆಗ್ದಿಡ್ತಾ ಇದ್ಲು. ಅವಾಗ ಕೀರ್ತಿಯ ಗೆಳತಿಯಾದ ರಾಧಾ ಬಂದ್ಲು. ಕೀರ್ತಿ, ನೀನು ಒಬ್ಳೇ ಎಲ್ಲ ಹೇಗೆ ಮಾಡ್ತೀಯ ಅಂತಾನೆ ನಾನ್ ನಿನ್ಗೆ ಸಹಾಯ ಮಾಡೋಣ ಅಂತ ಇಲ್ಲಿಗೆ ಬಂದೆ. ಆದ್ರೆ ನೀನೇ ಎಲ್ಲವನ್ನು ಒಬ್ಳೇ ನಿಂತ್ಕೊಂಡು ಮಾಡಿ ಮುಗ್ಸಿದೀಯಾ. ಅಯ್ಯೋ ರಾಧಾ, ನಾನೆಲ್ಲಿ ಒಬ್ಳೇ ಇದ್ದೀನಿ, ನನ್ ಜೊತೆ ನಮ್ಮ ಅತ್ತೆ ಇಲ್ವಾ? ನಾನು ಯಾವ ಕೆಲಸ ಮಾಡೋದಾದ್ರೂ ನಮ್ಮ ಅತ್ತೆ ನನಗೆ ಜೊತೆಗೆ ಸಹಾಯ ಮಾಡ್ತಾರೆ. ನಿನಗೆ ಇನ್ನೊಂದು ವಿಚಾರ ಗೊತ್ತಾ? ಎಲ್ಲ ಕೆಲಸದಲ್ಲೂ ನಮ್ಮ ಅತ್ತೆನೇ ನನ್ನ ಕೂರಿಸಿ ಅವರೇ ಎಲ್ಲ ಕೆಲಸವನ್ನು ಮಾಡಿ ಮುಗಿಸ್ತಾರೆ. ನಮ್ಮಂಥ ಜನ್ರೇಷನ್ಗೆ ಇರುವಂತಹ ಆಲೋಚನೆ ನಮ್ಮ ಅತ್ತೆಗೆ ಬರುತ್ತೆ. ಈ ಸಲ ಏನೇನು ಗೇಮ್ ಇಡಬೇಕು ಅಂತ ಕೂಡ ಅವರೇ ಹೇಳೋದು. ಹೌದು ಕಣೆ, ನಿನಗೆ ಸಿಕ್ಕಿದಂತಹ ಅತ್ತೆ ಎಲ್ಲರಿಗೂ ಸಿಗ್ತಾರಾ? ನನಗೂ ಒಬ್ರು ಅತ್ತೆ ಸಿಕ್ಕಿದ್ದಾರೆ. ನಿನ್ನಂಥ ಅತ್ತೆ ಯಾರಿಗೆ ಸಿಗ್ತಾರೆ ಹೇಳು? ಆ ಹೌದು ಕಣೆ, ಈ ಸಲ ಕೂಡ ವನಭೋಜನಕ್ಕೆ ಬೇಕಾದ ಎಲ್ಲ ಸಿದ್ಧತೆಗಳನ್ನು ಮಾಡೋಣ ಅಂತ ಹೇಳಿದ್ರು. ನಾನು ಕೂಡ ಬೀದಿಯಲ್ಲಿರೋರ್ ಜೊತೆ ಎಲ್ಲ ಮಾತನಾಡಿ ವನಭೋಜನಕ್ಕೆ ಬೇಕಾದ ಅಮೌಂಟ್ ಎಲ್ಲ ಬೇಕಲ್ವಾ, ಅದನ್ನೆಲ್ಲ ಕಲೆಕ್ಟ್ ಮಾಡಬೇಕು. ಅದಕ್ಕೆ ಆದಷ್ಟು ಬೇಗ ಒಂದಿನ ಮೀಟಿಂಗ್ನ ಇಡಬೇಕು. ನೀನು ಹೇಳೋದು ಸರಿನೇ ಕೀರ್ತಿ, ಆದ್ರೆ ನಾವೆಲ್ಲರೂ ಸೇರಿ ವಿನಾಯಕ ಚತುರ್ಥಿಯನ್ನು ಮಾಡ್ದೋ ಅಲ್ವಾ? ಅಷ್ಟು ಸುಲಭ ಅಲ್ಲ ಈ ವನಭೋಜನ. ಯಾಕೆ ಅಂದ್ರೆ ವಿನಾಯಕ ಚತುರ್ಥಿ ಅನ್ನೋದು ನಮ್ಮ ಬೀದಿಯಲ್ಲೇ ಮಾಡುವಂತಹ ಪೂಜೆ. ಅದಕ್ಕೆ ಅವರವರ ಸಮಯಕ್ಕೆ ಸರಿಯಾಗಿ ಅವರವರು ಬಂದು ಪೂಜೆಯನ್ನು ಮಾಡ್ಕೊಂಡೋಗ್ತಾರೆ. ಆದ್ರೆ ಈ ವನಭೋಜನಕ್ಕೆ ಹೊರಗಡೆ ಹೋಗ್ಬೇಕು, ಎಲ್ರಿಗೂ ಸಮಯ ಸಿಗ್ಬೇಕಲ್ವಾ? ಸಮಯ ಸೆಡ್ಯೂಲ್ಡು ಅಂತ ಕೆಲವರು ಬರೋದು ಕೂಡ ಕಷ್ಟನೇ. ಅದರಲ್ಲೂ ಮುಖ್ಯವಾಗಿ ನಮ್ಮ ಬೀದಿಯಲ್ಲಿ ಇರುವ ಇಬ್ಬರು ಮೂವರು ಸ್ಟೇಟಸ್ ಬಗ್ಗೆ ಕೂಡ ಆಲೋಚನೆ ಮಾಡ್ಬೋದು. ನಮ್ಮ ಬೀದಿಯಲ್ಲಿ ಹಣ ಇರೋರು ಇದ್ದಾರೆ, ಹಣ ಇಲ್ಲದೆ ಇರೋರು ಇದ್ದಾರೆ. ಹಾಗಿರುವಾಗ ಹಣ ಇರುವವರು ನಮ್ಮಂತ ಇಲ್ಲದೆ ಇರೋವ್ರ ಜೊತೆ ಕೂತ್ಕೊಂಡು ಊಟ ಮಾಡ್ಲಿಕ್ಕೆ ಒಪ್ಕೋತಾರ? ನೀನ್ ಸ್ವಲ್ಪ ಆಲೋಚನೆ ಮಾಡ್ಕೊ. ನೀನು ಹೇಳುವ ಹಾಗೆ ಈ ಕಾಲದಲ್ಲಿ ಅಂಥವ್ರು ಯಾರಾದ್ರೂ ಇದ್ದಾರಾ? ನನಗೆ ಆ ರೀತಿ ಏನೂ ಅನ್ಸ್ತಾ ಇಲ್ಲ. ವನಭೋಜನದ ಬಗ್ಗೆ ಹೇಳಿದ್ರೆ ಎಲ್ಲರೂ ಒಪ್ಕೊಂಡು ನಮ್ಗೆ ಸಹಾಯ ಮಾಡ್ಕೊಂಡು ಎಲ್ಲರೂ ಒಟ್ಟಿಗೆ ಹೋಗಿ ಬರ್ಬೋದು ಅಂತಾನೆ ನಾನು ಆಲೋಚನೆ ಮಾಡ್ತಾ ಇದ್ದೀನಿ. ಗೊತ್ತಿಲ್ಲ, ಇನ್ನು ಎಲ್ರ ಜೊತೆ ಕೂತ್ಕೊಂಡು ಮಾತಾಡ್ಬೇಕು. ಹೀಗೆ ಪಾರ್ಟಿಗೆ ಎಲ್ಲರೂ ಕೂಡ ಬಂದ್ರು. ಕೀರ್ತಿ ಅವರ ಜೊತೆ ಎಲ್ಲ ಮಾತಾಡಿದ್ಲು. ಬಂದವರೆಲ್ಲ ಸ್ವಲ್ಪ ಜನ ಒಪ್ಕೊಂಡ್ರೆ ಇನ್ನು ಸ್ವಲ್ಪ ಜನ ಅಂತಹ ದಿನಗಳಲ್ಲಿ ಮದುವೆ, ಅಂತಹ ಮಧ್ಯದ ದಿನದಲ್ಲಿ ಫ್ಯಾಮಿಲಿ ಫಂಕ್ಷನ್ ಮದುವೆಗಳಿದೆ ಅಂತ ಸ್ವಲ್ಪ ಜನ ಹೇಳಿದ್ರೆ ಇಷ್ಟ ಇಲ್ಲದೆ ಇನ್ನು ಕೆಲವರು ಒಪ್ಪಿಕೊಂಡ್ರು. ಆದ್ರೂ ಕೂಡ ವನಭೋಜನಕ್ಕೆ ಹೋಗೋಣ ಅಂತ ತೀರ್ಮಾನ ಮಾಡಿದ್ಲು ಕೀರ್ತಿ. ಹೀಗೆ 2-3 ದಿನದಲ್ಲೇ ಕೀರ್ತಿ ಆ ಕಾಲೋನಿಯಲ್ಲಿ ಮೀಟಿಂಗ್ನ ಏರ್ಪಾಡು ಮಾಡಿದ್ಲು.
ಏನಮ್ಮ ದಿಢೀರಂತ ಇದ್ದಕ್ಕಿದ್ದಂಗೆ ಬೀದಿಯಲ್ಲಿ ಮೀಟಿಂಗ್ನ ಏರ್ಪಾಡು ಮಾಡಿದೀಯಾ? ಪ್ರೆಸಿಡೆಂಟ್ ಜೊತೆ ಏನಾದರೂ ಮಾತಾಡಬೇಕಾ? ಏನಾದರೂ ಮಾತಾಡ್ಬೇಕಂದ್ರೆ ಹೇಳಮ್ಮ, ನಾನೇ ಹೋಗಿ ಪ್ರೆಸಿಡೆಂಟ್ ಜೊತೆ ಮಾತಾಡ್ತೀನಿ. ಇಲ್ಲ ಚಿಕ್ಕಪ್ಪ, ನಾನು ಈ ಬೀದಿಯಲ್ಲಿ ಇರೋರ್ನ ಕರ್ಕೊಂಡು ವನಭೋಜನಕ್ಕೆ ಹೋಗೋಣ ಅಂತ ಆಲೋಚನೆ ಮಾಡ್ತಾ ಇದ್ದೀನಿ. ಅದಕ್ಕೆ ಹೋಗ್ಲಿಕ್ಕೆ ಎಲ್ಲ ಸಿದ್ಧತೆಗಳನ್ನು ಮಾಡ್ಕೋಬೇಕಲ್ಲ, ಅದಕ್ಕೇನೆ ಇದ್ದಕ್ಕಿದ್ದಂಗೆ ಬೀದಿಯವ್ರ ಜೊತೆ ಮಾತಾಡೋಣ ಅಂತ ಮೀಟಿಂಗ್ನ ಏರ್ಪಾಡು ಮಾಡಿದೆ. ಯಾಕಮ್ಮ ಸುಮ್ಮನೆ ಈ ಕಾಲದಲ್ಲೆಲ್ಲ ಈ ವನಭೋಜನ ನಮಗೆ ಸಿಗದೆ ಒಂದೇ ಒಂದು ಭಾನುವಾರ ಫ್ರೀಯಾಗಿ ಇರಲಿಕ್ಕೆ. ಆ ಸಮಯದಲ್ಲಿ ನಾವು ಫ್ಯಾಮಿಲಿ ಫಂಕ್ಷನ್ ಅದು ಇದು ಅಂತ ಇಟ್ಕೊಂಡಿರ್ತೀವಿ. ಹಾಗಿರುವಾಗ ಈ ಭಾನುವಾರದ ಸಮಯದಲ್ಲಿ ವನಭೋಜನವನ್ನು ಏರ್ಪಾಡು ಮಾಡಿದ್ರೆ ನಮಗೂ ಕೂಡ ಟೈಮ್ ಬೇಕಾಗುತ್ತೆ ಅಲ್ವಾ? ನೋಡಮ್ಮ ಕೀರ್ತಿ, ನೀನು ಹೇಳುವ ಡೇಟಲ್ಲಿ ನನಗೆ ಬರ್ಲಿಕ್ಕಾಗಲ್ಲ. ಆ ದಿನ ನನ್ನ ಗೆಳತಿಯ ಮಗಳ ಮದುವೆ ಇದೆ. ನೋಡಮ್ಮ, ಇನ್ನೊಂದಿನ ಏರ್ಪಾಡು ಮಾಡು, ಇಲ್ಲದಿದ್ರೆ ನನ್ನಿಂದ ಕೂಡ ಬರ್ಲಿಕ್ಕಾಗಲ್ಲ. ಊಟ ಮಾಡಲಿಕ್ಕೆ ಯಾಕೆ ಅಷ್ಟು ದೂರ ಹೋಗಬೇಕು? ಎಲ್ಲರೂ ಕೂತು ಒಟ್ಟಿಗೆ ಊಟ ಮಾಡಬೇಕು ಅಂದರೆ ನಮ್ಮ ಬೀದಿಯಲ್ಲೇ ಒಂದು ಏರ್ಪಾಡುಗಳನ್ನ ಮಾಡಿ ಸಮಯಕ್ಕೆ ಸರಿಯಾಗಿ ಊಟಕ್ಕೆ ಬಂದರೆ ಆಯಿತು. ಸುಮ್ಮನೆ ಹೊರಗಡೆ ಎಲ್ಲ ಹೋಗಿ ಟೈಮ್ನ ಯಾಕೆ ವೇಸ್ಟ್ ಮಾಡಬೇಕು? ಬೇಕಂದರೆ ಅಡಿಗೆ ಕೆಲಸ ಮಾಡಲಿಕ್ಕೆ ಎಲ್ಲ ಜನರನ್ನ ಏರ್ಪಾಡು ಮಾಡೋಣ. ಸಮಯಕ್ಕೆ ಸರಿಯಾಗಿ ಬಂದು ಅವರು ಅಡಿಗೆ ಎಲ್ಲ ಮಾಡಿ ಮುಗಿಸಿರ್ತಾರೆ. ನಾವು ಟೈಮಿಗೆ ಕರೆಕ್ಟಾಗಿ ಬಂದು ಊಟ ಮಾಡಿಕೊಂಡು ಆರಾಮವಾಗಿ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ನಾನು ಹೇಳೋದು ಸರಿ ಅಂತ ಅನಿಸುತ್ತೆ. ನಿಮ್ಮೆಲ್ಲರಿಗೂ ನಿಜವಾಗ್ಲೂ ಈ ವನಭೋಜನವನ್ನು ಯಾಕೆ ಏರ್ಪಾಡು ಮಾಡ್ತಾರೆ ಅಂತ ಗೊತ್ತಾ? ಕಾರ್ತಿಕ ಮಾಸದಲ್ಲಿ ಮರ ಗಿಡಗಳಿಗೆ ಧನ್ಯವಾದ ಹೇಳುವ ಹಾಗೆ ನಾವು ಕಾಡಿಗೆ ಹೋಗಿ ಅರಳಿ ಮರ, ಆಲದ ಮರದ ಕೆಳಗೆ ಕೂತ್ಕೊಂಡು ಅಡಿಗೆ ಮಾಡಿ ಎಲ್ಲರೂ ಒಟ್ಟಿಗೆ ಕೂತು ಊಟ ಮಾಡೋದ್ರಿಂದ ನಮಗೆ ಇರುವಂತಹ ದೋಷ ನಿವಾರಣೆಯಾಗುತ್ತೆ ಅಂತಾನೆ ಹೀಗೆ ಮಾಡೋದು. ನಾವು ಕಾಡಿಗೆ ಹೋಗಿ ಅಡಿಗೆ ಮಾಡಬೇಕಾದ ಕಾರಣದಿಂದ ಕಾಡಲ್ಲೇ ಎಲ್ಲ ವಸ್ತುಗಳನ್ನ ತಗೊಂಡೋಗಿ ಅಡಿಗೆ ಮಾಡಬೇಕು. ಕಾಡಿಗೆ ಹೋಗಿ ಆ ಕಾಡಿನ ಪ್ರಕೃತಿ ನಡುವೆ ಎಲ್ಲರೂ ಕೂತು ಅಡಿಗೆ ಮಾಡಿ ಊಟ ಮಾಡೋದ್ರಿಂದ ನಮ್ಮ ಒಳಗೆ ಅನ್ಯೋನ್ಯತೆ ಕೂಡ ಅಧಿಕ ಆಗುತ್ತೆ. ನಮ್ಮೊಳಗೆ ಹೊಸ ತೇಜಸ್ಸು ಕೂಡ ಬರುತ್ತೆ. ಎಲ್ಲರೂ ಅನ್ಯೋನ್ಯವಾಗಿದ್ರೆ ಈ ರೀತಿ ವನಭೋಜನವನ್ನು ಏರ್ಪಾಡು ಮಾಡ್ಬೋದು. ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಈ ರೀತಿ ಮಾಡೋದ್ರಿಂದ ಒಬ್ಬರಿಗೊಬ್ಬರು ಅರ್ಥ ಮಾಡ್ಕೊಂಡು ಬೀದಿಯಲ್ಲಿ ಇರೋರೆಲ್ಲ ಒಂದಿನ ಒಗ್ಗಟ್ಟಾಗಿ ಇರ್ತೀವಲ್ವಾ? ಐಕ್ಯತೆ ಎನ್ನುವುದು ಕೂಡ ಅಧಿಕ ಆಗುತ್ತೆ. ಇಂತಹದ್ನೆಲ್ಲ ಮಾಡ್ಕೊಂಡ್ರೆ ತಾನೇ ನಮ್ಮ ಪೂರ್ವಿಕರು ಇಂತಹ ಸಂಪ್ರದಾಯವನ್ನು ಏರ್ಪಾಡು ಮಾಡಿದ್ದು. ಹೀಗೋಸ್ಕರ ಮಕ್ಕಳೆಲ್ಲ ಇಂತಹ ಏರ್ಪಾಡು ಮಾಡುವಾಗ ದೊಡ್ಡವರೆಲ್ಲ ನಾವು ಯಾಕೆ ಸಹಾಯ ಮಾಡಬಾರ್ದು? ನಮ್ಮ ಕಾಲದಲ್ಲೆಲ್ಲ ನಾವು ಹೋಗ್ತಾ ಇದ್ದೋ ತಾನೇ, ಆದ್ರೆ ಇವಾಗ ಮಾತ್ರ ಯಾಕೆ ಯಾರು ಏನು ಬೇಡ ಅಂತ ಎಲ್ಲವನ್ನು ದೂರ ಮಾಡಿರೋದು? ಹೀಗೆ ಕೌಶಲ್ಯಮ್ಮ ಹೇಳಿದಾಗ ಎಲ್ಲರೂ ಅವರ ಮಾತಿಗೆ ಅಂಗೀಕರಿಸಿ ಸರಿ ಅಂತ ಎಲ್ಲರೂ ಒಪ್ಪಿಕೊಂಡು ವನಭೋಜನಕ್ಕೆ ಹೋಗೋಣ ಅಂತ ಎಲ್ಲರೂ ತೀರ್ಮಾನ ಮಾಡಿದ್ರು. ಆ ನಂತರ ಎಲ್ಲರೂ ವನಭೋಜನಕ್ಕೆ ಸಿದ್ಧತೆಯನ್ನು ಮಾಡಿ ವನಭೋಜನಕ್ಕೆ ಹೋಗಿ ಆ ವನದೇವತೆಯನ್ನು ಪೂಜಿಸಿ ಸಂತೋಷವಾಗಿ ಹಿಂತಿರುಗಿ ಬಂದ್ರು.